ಸರಿ ಜಾನ್ವಿ, ಈಗ ನಾನು ಒಂದು ಚಟುವಟಿಕೆಯನ್ನು ಕೊಟ್ಟಿದ್ದೀನಿ. ಅದು ಯಾವುದು ಅಂತಂದರೆ ಹೊಂದಿಸುವ ಚಟುವಟಿಕೆಯಲ್ಲಿ ಬೇರ್ಪಡಿಸುವ ಚಟುವಟಿಕೆ ಅಂಥೇಳಿ. ಇವಾಗ ನಾನು ಮಿಕ್ಸ್ ಆಗಿ ಒಂದಿಷ್ಟು ಸಾಮಗ್ರಿಗಳು ಇಟ್ಟೀನಿ, ಹೌದಾ? ಗುಂಪಿಗೆ ಸೇರುವುದು ಹಾಗೂ ಸೇರದೇ ಇರುವುದು, ಹೌದಾ? ಇದರಲ್ಲಿ ನೀನು ಏನು ಮಾಡಬೇಕು? ಯಾವ್ದ್ಯಾವುದು ಗುಂಪಿಗೆ ಸೇರ್ತದ ಅದು ತೆಗಿಬೇಕು, ಸೇರದೇ ಇರುವುದು ಸಪ್ರೇಟ್ ಇಡಬೇಕು, ಹೌದಾ? ಓಕೆ, ಇಡು. ಒಂದು ಕಡೆ ಗುಂಪಿಡು, ಗುಂಪಿಡು, ಗುಂಪಿಟ್ಟರು ನಡೀತದೆ, ಹಾಗೇನಿಲ್ಲ. ಕರೆಕ್ಟಾ? ವೆರಿ ಗುಡ್, ಚಪ್ಪಾಳೆ ಹಾಕ್ರಿ. ಇದು ಗುಂಪಿಗೆ ಸೇರದೇ ಇರುವ ವಸ್ತುಗಳು ಒಂದು ಕಡೆ, ಗುಂಪಿಗೆ ಸೇರುವ ಒಂದು ವಸ್ತುಗಳು ಅಂದರೆ ತರಕಾರಿಗಳು ನಾವು ಒಂದು ಕಡೆ ಒಂದು ಮಾಡಿದ್ವಿ. ಇನ್ನು ಬೇರ್ಪಡಿಸುವ ಚಟುವಟಿಕೆ ಇದು. ಅರ್ಥ ಆಯ್ತಾ? ಇದು ಯಾವುದು? ಬೇರ್ಪಡಿಸುವ ಚಟುವಟಿಕೆ.